ರಾಜ್ಯ ವಿಧಾನಸಭೆಗೆ ಚುನಾವಣೆ ನಡೆದು ಎರಡೂವರೆ ವರ್ಷವೇ ಆಗಿದೆ. ಇಷ್ಟಾದರೂ ಚುನಾವಣೆ ವೇಳೆ ನಡೆದಿದೆ ಎನ್ನಲಾದ ಅಕ್ರಮ ಮಾತ್ರ ಸದ್ದು ಮಾಡ್ತಲೇ ಇದೆ. ಅದರಲ್ಲೂ ಆಳಂದ ಕ್ಷೇತ್ರದಲ್ಲಿನ ಮತಗಳು ಕಳ್ಳತನ ಆಗಿವೆ ಅನ್ನುವಂಥ ಒಂದು ಆರೋಪದಲ್ಲಿ BJP ಮುಖಂಡನ ಮನೆ ಮೇಲೆ ಇವತ್ತು ಎಸ್ಐಟಿ ದಾಳಿ ಮಾಡಿತು.
Aland is constituency in Karnataka, six thousand eighteen votes. पड़ोसी ने अंकल का वोट डिलीट किया था।
ಮತಗಳ್ಳತನ, ರಾಜ್ಯದ ವಿಧಾನಸಭಾ ಕ್ಷೇತ್ರವೊಂದರಲ್ಲೇ ಮತಗಳ್ಳತನ, ಇಂಥದ್ದೊಂದು ಗಂಭೀರ ಆರೋಪವನ್ನ ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಮಾಡಿದ್ರು. ದೆಹಲಿಯಲ್ಲೇ ನಿಂತು Kalaburagi ಜಿಲ್ಲೆ ಆಳಂದ ಕ್ಷೇತ್ರದಲ್ಲಿನ ವೋಟ್ ಚೋರಿ ಬಗ್ಗೆ ಆರೋಪಿಸಿದ್ರು. ಈ ಆರೋಪ ಸಂಬಂಧ ರಾಜ್ಯ ಸರ್ಕಾರ ಎಸ್ಐಟಿ ರಚಿಸಿದ್ದು, ಎಸ್ಐಟಿ ಟೀಮ್ ಇಂದು BJP ಮುಖಂಡನಿಗೆ ಬಿಗ್ ಶಾಕ್ ಕೊಟ್ಟಿದೆ.
ಆಳಂದ ಮಾಜಿ ಶಾಸಕ Subhash Guttedar ಅವರ ನಿವಾಸ ಎಸ್ ಐ ಟಿ ತಂಡ ಬಹುದೊಡ್ಡ ದಾಳಿಯನ್ನೇ ಮಾಡಿದೆ ಅಂತಾನೆ ಹೇಳ್ಬೋದು.
ವೋಟ್ ಚೋರಿ ಪ್ರಕರಣ, BJP ಮುಖಂಡನಿಗೆ ಶಾಕ್. ಆಳಂದ ಮಾಜಿ ಶಾಸಕ ಸುಭಾಷ್ ಗುತ್ತೇದಾರ್ಗೆ ಎಸ್ಐಟಿ ಬಿಸಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ವೇಳೆ ಕರ್ನಾಟಕದಲ್ಲಿ ಮತಗಳ್ಳತನ ಆಗಿದೆ. ಅದರಲ್ಲೂ ಆಳಂದ ಕ್ಷೇತ್ರದಲ್ಲಿ ಆರು ಸಾವಿರ ಮತಗಳನ್ನ ಡಿಲೀಟ್ ಮಾಡಿಸಲಾಗಿದೆ ಅಂತ ರಾಹುಲ್ ಗಾಂಧಿ ಆರೋಪಿಸಿದ್ರು. ಈ ಆರೋಪ ಸಂಬಂಧ ಕೇಸ್ ದಾಖಲಿಸಿಕೊಂಡಿರೋ ಎಸ್ಐಟಿ ಇಂದು ಆಳಂದ ಮಾಜಿ ಶಾಸಕ BJP ಯ Subhash Guttedar ಮನೆ ಮೇಲೆ ದಾಳಿ ನಡೆಸಿ ಪರಿಶೀಲನೆ ನಡೆಸಿದೆ. ಅಷ್ಟಕ್ಕೂ ಏನಿದು ಆರೋಪ, ಗುತ್ತೇದಾರ್ ಮನೆ ಮೇಲೆ ದಾಳಿ ಮಾಡಿದ್ಯಾಕೆ ಅನ್ನೋದನ್ನ ನೋಡೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭೆ ಚುನಾವಣೆ ವೇಳೆ ಆಳಂದ ಕ್ಷೇತ್ರದಲ್ಲಿ ಮತಗಳತನ ಆಗಿರೋ ಆರೋಪ ಕೇಳಿಬಂದಿದೆ. ಮತದಾರರಿಗೆ ಗೊತ್ತಿಲ್ಲದಂತೆ ಹೆಸರು ಡಿಲೀಟ್ಗೆ ಅರ್ಜಿ ಸಲ್ಲಿಸಲಾಗಿತ್ತು. ಫಾರ್ಮ್ ನಂಬರ್ ಆರರ ಮೂಲಕ ಅನಾಮಿಕರು ಚುನಾವಣಾ ಆಯೋಗಕ್ಕೆ ಮನವಿ ಮಾಡಿದ್ರು. ಈ ಸಂಬಂಧ ಕಾಂಗ್ರೆಸ್ ಶಾಸಕ ಬಿಆರ್ ಪಾಟೀಲ್ ಆಳಂದ ಠಾಣೆಯಲ್ಲೇ ಎಫ್ಐಆರ್ ದಾಖಲಿಸಿದ್ರು. ಎರಡು ವರ್ಷವಾದರೂ ತನಿಖೆಗೆ ರಾಜ್ಯ ಚುನಾವಣಾ ಆಯೋಗ ಸಹಕರಿಸಿಲ್ಲ. ಹೀಗಾಗಿ ರಾಜ್ಯ ಸರ್ಕಾರ ಎಸ್ಐಟಿ ರಚಿಸಿತು. ಅದೇ ತಂಡ ಎರಡು ದಿನಗಳ ಹಿಂದೆ Kalaburagi ಯಲ್ಲಿರೋ ಅಕ್ರಮ್ ಎಂಬಾತನ ಮನೆ ಮೇಲೆ ದಾಳಿ ಮಾಡಿತು. ಅಲ್ಲಿ ಸಾವಿರಕ್ಕೂ ಹೆಚ್ಚು ವೋಟರ್ ಐಡಿ, ಹದಿನೈದು ಮೊಬೈಲ್, ಏಳು ಲ್ಯಾಪ್ಟಾಪ್ ಸೇರಿದಂತೆ ಹಲವು ವಸ್ತುಗಳು ಸಿಕ್ಕಿವೆ. ಅಕ್ರಮ್ ಮನೆಯಲ್ಲಿ ಸಿಕ್ಕ ಮಾಹಿತಿ ಆಧರಿಸಿ ಇಂದು Subhash Guttedar ಮನೆ ಮೇಲೆ ದಾಳಿ ಮಾಡಲಾಗಿದೆ.
ನಾವು ಯಾವಾಗಲೂ ಮತ ಚೋರಿ ಮಾಡಿಲ್ಲ, ನಮಗೆ ಗೊತ್ತೇ ಇಲ್ಲದು. ಇವತ್ತ ಕಾಂಗ್ರೆಸ್ದವರು ಬಿ ಆರ್ ಪಾಟೀಲ ಸರ್ಕಾರದಲ್ಲಿ ದುಡ್ಡಿಲ್ಲ, ಬಜೆಟ್ ಇಲ್ಲ ತಂದ್ಕೇಸಿಂದ ಬೇರೆ ಡೆವಲಪ್ಮೆಂಟ್ ಕೆಲಸಗಳು ಆಗ್ತಾ ಇಲ್ಲ. ಮೈಂಡ್ ಡೈವರ್ಟ್ ಮಾಡೋ ಸಲುವಾಗಿ ಮತ ಚೋರಿ ಆಳಂದಲ್ಲಿ ಆಗ್ಯಾವ ತಂದ್ಕೇಸಿಂದ ಇವತ್ತು ಬಿ ಆರ್ ಪಾಟೀಲ್ರು ಎಸ್ ಐ ಟಿ ಒಂದು ಫಿಕ್ಸ್ ಮಾಡಿ ರೇಡ್ ಮಾಡಿದಾರೆ. ಅದು ಯಾವತ್ತೂ ನಾವು ಹೆದರಲ್ಲ. ಏನು ಅಲ್ಲಿ ಗುಲ್ಬರ್ಗದಾಗ ಆಳಂದದೇ ಸಿಕ್ಕವ ಎಸ್ ಐ ಟಿದವರಿಗೆ ತಂದು ಏನು ಹೇಳ್ತಾರೆ, ಇದೆಲ್ಲ ಕಟ್ಟುಕತೆ ಅದ, ಅವರು ಮುದ್ದ ಮಾಡಿಸಿದ ತಂದ್ಕೇಸಿಂದ ನಾನು ಹೇಳ್ಬೇಕು.
Kalaburagi ಯ ಗುಬ್ಬಿ ಕಾಲೋನಿಯಲ್ಲಿರೋ Subhash Guttedar ಮನೆ ಮಾತ್ರ ಅಲ್ಲ, ಅವರ ಒಡೆತನದ Apna bar and restaurant, chartered accountant ಮನೆ ಮೇಲೂ ದಾಳಿ ಮಾಡಿದೆ. ಒಟ್ಟು ಮೂರು ತಂಡಗಳು ದಾಳಿ ನಡೆಸಿದ್ದು ದಾಖಲೆಗಳಿಗಾಗಿ ತಡಕಾಡಿವೆ. ಇನ್ನು ಚಾರ್ಟರ್ಡ್ ಅಕೌಂಟೆಂಟ್ ಮಲ್ಲಿಕಾರ್ಜುನ್ ಮಹಾಂತಗೋಳ್ Kalaburagi ಯ ಇನ್ನೆರಡು ಕ್ಷೇತ್ರಗಳ ಮತದಾರರ ಸೇರ್ಪಡೆಗೆ ಕಸರತ್ತು ನಡೆಸಿದ್ರು ಅನ್ನೋ ಆರೋಪವೂ ಕೇಳಿಬಂದಿದೆ. Kalaburagi ಮನೆ ಮೇಲೆ ದಾಳಿ, ಆಳಂದದ ಮನೆ ಮುಂದೆ ದಾಖಲೆಗಳು ಭಸ್ಮ. ಎಸ್ಐಟಿ ತಂಡ Subhash Guttedar ಅವರ Kalaburagi ಮನೆ ಮೇಲೆ ದಾಳಿ ಮಾಡಿದ್ರೆ ಅತ ಆಳಂದದಲ್ಲಿರೋ ಗುತ್ತೇದಾರ್ ನಿವಾಸದ ಬಳಿಯೇ ರಾಶಿ ರಾಶಿ ದಾಖಲೆಗಳನ್ನ ಸುಟ್ಟು ಹಾಕಲಾಗಿದೆ. ಇದು ಸಾಕಷ್ಟು ಅನುಮಾನಕ್ಕೆ ಕಾರಣವಾಗಿದೆ. ಸುಟ್ಟವ್ರು ಯಾರು, ಇಲ್ಲಿ ಭಸ್ಮವಾಗಿದ್ದೇನೋ ಅನ್ನೋ ಪ್ರಶ್ನೆ ಮೂಡಿದ್ದು ಆಳಂದ ಪೊಲೀಸರು ಪರಿಶೀಲನೆ ನಡೆಸಿದ್ರು. ಇನ್ನು Kalaburagi ನಿವಾಸದ ಬಳಿಯೂ ಪೊಲೀಸ್ ಭದ್ರತೆ ನೀಡಲಾಗಿದೆ. Dattatreya Patil, T V nine, Kalaburagi.